ನಮಸ್ಕಾರ, ಕರ್ನಾಟಕದ ಅಡುಗೆ ಮನೆಗೆ ಸ್ವಾಗತ. ಇಲ್ಲಿ ನೋಡಿದ್ರೆ ಒಂದೊಂದು ಕಡೆ ಒಂದೊಂದು ತರಹ ರುಚಿ ಅಲ್ವಾ?
ಹೌದು, ಖಂಡಿತ.
ಉತ್ತರ ಕರ್ನಾಟಕದ ಖಾರ, ಆಮೇಲೆ ಮಲೆನಾಡಿನ ಒಂಥರ ಸೌಮ್ಯ ಅಡುಗೆ, ಕರಾವಳಿಯ ಮೀನು ಸಾರು. ಹಬ್ಬಾ, ಎಷ್ಟು ವ್ಯತ್ಯಾಸ!
ಈ ವೈವಿಧ್ಯತೆ ಏನಿದೆಯಲ್ಲ, ಇದು ಸುಮ್ಮನೆ ಬಂದಿದ್ದಲ್ಲ. ಅಂದ್ರೆ ಇಲ್ಲಿನ ಭೂಮಿ, ಹವಾಮಾನ, ಯಾವ ಬೆಳೆ ಬೆಳೀತಾರೆ ಅನ್ನೋದು.
ಹೌದು.
ಆಮೇಲೆ ನಮ್ಮ ಇತಿಹಾಸ, ಬೇರೆ ಬೇರೆ ಸಂಸ್ಕೃತಿಗಳು ಬಂದು ಹೋದದ್ದು, ಇದೆಲ್ಲ ಸೇರಿಯಾಗಿರೋದು. ಮೂಲಗಳು ಅದನ್ನೇ ಸ್ಪಷ್ಟವಾಗಿ ಹೇಳ್ತವೆ. ಇದು ಬರೀ ಊಟದ ವಿಷಯ ಅಲ್ಲ, ನಮ್ಮ ಒಂದು ಐಡೆಂಟಿಟಿಯ ಭಾಗ ಇದು.
ಸರಿ ಸರಿ, ಹಾಗಾದ್ರೆ ಮೊದಲು ರೀಜನಲ್ ಡಿಫರೆನ್ಸ್ ನೋಡೋಣ ಅಲ್ವಾ? ಉತ್ತರ ಕರ್ನಾಟಕ ಅಂತ ತಗೊಂಡ್ರೆ ಅಲ್ಲಿನ ಹವಾಮಾನ ಒಂಥರ ಡ್ರೈ ಅಲ್ವಾ?
ಹೌದು.
ಅದಕ್ಕೆ ಜೋಳ ಚೆನ್ನಾಗಿ ಬೆಳೆಯುತ್ತೆ.
ಹೌದು, ಅದಕ್ಕೆ ಅಲ್ಲಿ
ಬಿಸಿ ಬಿಸಿ ಜೋಳದ ರೊಟ್ಟಿ, ಅದರ ಜೊತೆ ಬದನೆಕಾಯಿ ಎಣ್ಣೆಗಾಯಿ, ಶೇಂಗಾ ಚಟ್ನಿ ಬೇರೆ. ಅದು ಇಲ್ಲದೆ ಊಟನೇ ಇಲ್ಲ ಅಲ್ಲಿ.
ಕರೆಕ್ಟ್. ಅದು ಅಲ್ಲಿನ ಮಣ್ಣಿನ ಗುಣ ಮತ್ತೆ ಜನರ ಜೀವನ ಶೈಲಿ ಎರಡನ್ನೂ ತೋರಿಸುತ್ತೆ.
ಅದಕ್ಕೆ ಉಲ್ಟಾ ಅಂದ್ರೆ ದಕ್ಷಿಣ ಕರ್ನಾಟಕ, ಅಂದ್ರೆ ನಮ್ಮ ಹಳೆ ಮೈಸೂರು ಭಾಗ.
ಹೌದು, ಇಲ್ಲಿ ನೀರು ಜಾಸ್ತಿ, ಹಾಗಾಗಿ ಭತ್ತ, ರಾಗಿ ಇವೇ ಮುಖ್ಯ ಬೆಳೆಗಳು.
ಹಾ, ರಾಗಿ ಮುದ್ದೆ ಮತ್ತೆ ಬಗೆ ಬಗೆಯ ಸೊಪ್ಪಿನ ಸಾರು, ಬಸ್ಸಾರಂತೂ ಫೇಮಸ್.
ಅದೇ ಅದೇ, ಅದು ಶಕ್ತಿ ಕೊಡೋ ಆಹಾರ. ಮತ್ತೆ ನಮ್ಮ ಬಿಸಿಬೇಳೆ ಭಾತ್, ಅದು ಕೂಡ ಇದೇ ಭಾಗದ್ದು.
ಓ ಹೌದು, ಬಿಸಿಬೇಳೆಬಾತ್ ಅಂದ್ರೆ ಅಕ್ಕಿ, ಬೇಳೆ, ತರಕಾರಿ, ಆ ಹುಣಸೆ ಹಣ್ಣಿನ ಹುಳಿ, ಸ್ಪೆಷಲ್ ಮಸಾಲೆ, ಅದ್ಭುತ. ಅಂದ ಹಾಗೆ ನಮ್ಮ ಫೇಮಸ್ ಮೈಸೂರ್ ಪಾಕ್ ಇದೆಯಲ್ಲ, ಅದು ಕೂಡ ಇಲ್ಲೇ ಹುಟ್ಟಿದ್ದು ಅಂತಾರೆ, ಅರಮನೆಯಲ್ಲಿ ಯಾವುದೋ ಪ್ರಯೋಗದಿಂದ.
ಆಹಾ, ಹೇಳಿ ಹೇಳಿ. ಹೌದಾ, ಇಂಟ್ರೆಸ್ಟಿಂಗ್. ಸರಿ, ಇನ್ನು ಕರಾವಳಿಗೆ ಹೋಗೋಣ. ಅಲ್ಲಿ ಕಥೆಯೇ ಬೇರೆ ಅಲ್ವಾ?
ಖಂಡಿತ, ಸಮುದ್ರ ತೀರ ಅಂದಮೇಲೆ ಮೀನು, ತೆಂಗಿನಕಾಯಿ ಇದ್ದೇ ಇರುತ್ತೆ.
ಹೌದು, ಅಲ್ಲಿ ನೋಡಿದ್ರೆ ಅಡಿಗೆಯಲ್ಲಿ ತೆಂಗಿನಕಾಯಿ ಇಲ್ದೆ ಏನೂ ಇಲ್ವೇನೋ ಅನ್ಸುತ್ತೆ.
ಹಾ ಹಾ, ತೆಳ್ಳಗಿನ ನೀರ್ದೋಸೆ.
ಆಹಾ, ನೀರ್ದೋಸೆ, ಅದರ ಜೊತೆಗೆ ಕೋರಿಗಸಿ, ಚಿಕನ್ ಕರಿ ಅಥವಾ ಮೀನಿನ ಪುಳಿ ಮುಂಚಿ. ವಾವ್, ನಿಜ. ಮತ್ತೆ ಉಡುಪಿ ಪಾಕಪದ್ಧತಿ ಬಗ್ಗೆ ಹೇಳೇಬೇಕು.
ಓ ಎಸ್, ಉಡುಪಿ ಹೋಟೆಲ್ ಅಂದ್ರೆ ಫೇಮಸ್.
ಹೌದು, ಆ ಸಸ್ಯಾಹಾರಿ ಅಡಿಗೆ, ಅದ್ರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೆ ಮಾಡೋ ಸಾತ್ವಿಕ ಅಡಿಗೆ ಇದೆಯಲ್ಲ, ಅದೊಂದು ವಿಶೇಷ.
ಮಸಾಲೆ ದೋಸೆ ಕೂಡ ಉಡುಪಿಯಿಂದಲೇ ಬಂತು ಅಂತಾರಲ್ಲ.
ಹೌದು, ಅದರ ಮೂಲ ಬಹುಶಃ ಅಲ್ಲಿಯೇ ಇರಬಹುದು ಅಂತ ಒಂದು ಗಟ್ಟಿ ನಂಬಿಕೆ ಇದೆ.
ಇನ್ನು ಮಲೆನಾಡು, ಅದು ಒಂಥರ ಡಿಫ್ರೆಂಟ್ ಅಲ್ವಾ?
ಅದು ಪೂರ್ತಿ ಹಸಿರು, ಪಶ್ಚಿಮ ಘಟ್ಟಗಳ ಪ್ರಭಾವ ಅಲ್ಲಿನ ಅಡಿಗೆ ಮೇಲೆ ಸ್ಪಷ್ಟವಾಗಿ ಕಾಣುತ್ತೆ.
ಕಾಡಲ್ಲಿ ಸಿಗೋ ಗೆಡ್ಡೆಗೆಣಸು.
ಹೌದು, ಬಿದ್ರುಕಳಲೆ, ಹಲಸಿನಕಾಯಿ ಇವುಗಳನ್ನೆಲ್ಲ ಬಳಸಿ ಮಾಡೋ ಅಡುಗೆಗಳು. ಹೆಚ್ಚಾಗಿ ಹಬೆಯಲ್ಲಿ ಬೇಯಿಸೋದು ಜಾಸ್ತಿ ಅಲ್ಲಿ.
ಓ, ಹೆಲ್ದಿ ಕೂಡ ಹಾಗಾದ್ರೆ.
ಹೌದು, ಕೊಡಗು ಕಡೆ ಹೋದ್ರೆ ಅವರ ಪಂದಿಕರಿ ಇದೆಯಲ್ಲ, ಹಂದಿ ಮಾಂಸದ ಕರಿ, ಅದೂ ಸಹ ಬಹಳ ವಿಶಿಷ್ಟವಾದದ್ದು.
ಸೊ ಈ ಪ್ರದೇಶಗಳಲ್ಲದೆ ಹಿಸ್ಟ್ರಿ ಕೂಡ ಒಂದು ದೊಡ್ಡ ಪಾತ್ರ ವಹಿಸಿದೆ ಅಲ್ವಾ ನಮ್ಮ ಅಡಿಗೆಯಲ್ಲಿ?
ಖಂಡಿತವಾಗಿ. ಈಗ ನೋಡಿ, 12ನೇ ಶತಮಾನದಲ್ಲಿ ಚಾಲುಕ್ಯ ರಾಜ ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ ಅಂತ ಒಂದು ಪುಸ್ತಕ ಇದೆ.
ಹೌದಾ? ಅದರಲ್ಲೇನಿದೆ?
ಅದರಲ್ಲಿ ಅಂದಿನ ಕಾಲದ ಅಡಿಗೆ ವಿಧಾನಗಳು, ರೆಸಿಪಿಗಳ ಬಗ್ಗೆ ಎಲ್ಲ ಬರ್ದಿದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಅವತ್ತಿಗೆ ಎಷ್ಟೊಂದು ಅಡ್ವಾನ್ಸ್ ಆಗಿದ್ರು ಅಂತ.
ಅಬ್ಬಾ, ಗ್ರೇಟ್.
ಆಮೇಲೆ ವಿಜಯನಗರ ಕಾಲದಲ್ಲಿ
ವಿಜಯನಗರ ಕಾಲದಲ್ಲಿ ವ್ಯಾಪಾರ ಜಾಸ್ತಿ ಆಯ್ತಲ್ವಾ? ಪೋರ್ಚುಗೀಸರು, ಅರಬ್ರು ಎಲ್ಲ ಬಂದ್ರು.
ಹೌದು.
ಆಗ ಹೊಸ ಹೊಸ ಮಸಾಲೆ ಪದಾರ್ಥಗಳೆಲ್ಲ ಬಂತು. ಅದು ಅಡಿಗೆಯ ರುಚಿಯನ್ನೇ ಬದಲಾಯಿಸ್ತು ಅಂತ ಹೇಳ್ಬೋದು.
ಓಕೆ.
ಆಮೇಲೆ ಈಗಷ್ಟೇ ಹೇಳಿದ್ವಲ್ಲ ಮೈಸೂರು ಪಾಕ್, ಅದು ಮೈಸೂರು ಅರಮನೆಯ, ಅಂದ್ರೆ ಒಡೆಯರ ಕೊಡುಗೆ.
ಹಾ. ಹ್ಮ್.
ಹಾಗೇನೆ ಉತ್ತರ ಕರ್ನಾಟಕದಲ್ಲಿ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ ಬಿರಿಯಾನಿ, ಕಬಾಬ್, ಶೀರ್ ಕುರ್ಮಾ, ಅದೆಲ್ಲ ಬಹಮನಿ ಸುಲ್ತಾನರು, ಆಮೇಲೆ ಬಂದ ಇಸ್ಲಾಮಿಕ್ ಆಡಳಿತದ ಪ್ರಭಾವದಿಂದ ನಮ್ಮ ಅಡಿಗೆ ಭಾಗ ಆಯಿತು.
ಓ ಎಸ್.
ಇದು ಕಲ್ಚರಲ್ ಮಿಕ್ಸ್ಗೆ ಒಳ್ಳೆ ಉದಾಹರಣೆ.
ನಿಜ. ಅಂದ್ರೆ ಬೇರೆ ಬೇರೆ ಸಂಸ್ಕೃತಿಗಳು ನಮ್ಮ ಊಟದ ತಟ್ಟೆಯಲ್ಲೂ ಸೇರ್ಕೊಂಡಿವೆ.
ಖಂಡಿತ.
ಈಗ ನಾವು ದಿನಾ ಬಳಸೋ ಕೆಲವು ಪದಾರ್ಥಗಳ ವಿಷಯ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ ಗೊತ್ತಾ?
ಹೇಳಿ.
ಈಗ ನಮ್ಮ ಖಾರಕ್ಕೆ ಮುಖ್ಯ ಕಾರಣ ಏನು? ಮೆಣಸಿನ್ಕಾಯಿ ಅಲ್ವಾ?
ಹೌದು, ಅದು. ಆಮೇಲೆ ಆಲೂಗಡ್ಡೆ, ಟೊಮೆಟೊ ಇದೆಲ್ಲ ನಮ್ದಲ್ಲ, ಪೋರ್ಚುಗೀಸರು ತಂದಿದ್ದು.
ಹೌದಾ? ಹಾಗಾದ್ರೆ ಮುಂಚೆ ಖಾರಕ್ಕೇನ್ ಬಳಸ್ತಿದ್ರು?
ಬಹುಶಃ ಕಾಳುಮೆಣಸು. ಅದನ್ನೂ ಜಾಸ್ತಿ ಬಳಸ್ತಿದ್ರು ಅಂತ ಅನ್ಸುತ್ತೆ.
ಹ್ಞೂ, ಓಕೆ.
ಇನ್ನು ನಮ್ಮ ರಾಗಿ ಇದೆಯಲ್ಲ, ನಮ್ಮ ಹೆಲ್ದಿ ರಾಗಿ ಮುದ್ದೆ, ಅದು ಸುಮಾರು 8ನೇ ಶತಮಾನದಲ್ಲಿ ಪೂರ್ವ ಆಫ್ರಿಕಾದಿಂದ ಭಾರತಕ್ಕೆ ಬಂತು ಅಂತ ಈ ಮೂಲಗಳು ಹೇಳ್ತವೆ.
ಹಾ. ನಿಜವಾಗ್ಲೂ ಇದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ.
ಹೌದು.
ಇಷ್ಟೆಲ್ಲ ಹೊಸ ವಿಷಯಗಳು, ಬದಲಾವಣೆಗಳು ಬಂದ್ರೂ ನಮ್ಮ ಹಳೆ ಸಂಪ್ರದಾಯಗಳು ಇನ್ನೂ ಗಟ್ಟಿಯಾಗಿವೆ ನೋಡಿ.
ಉದಾಹರಣೆಗೆ?
ಈಗಲೂ ಹಬ್ಬ ಹರಿದಿನಗಳಲ್ಲಿ ನೋಡಿ, ಯುಗಾದಿಗೆ ಹೋಳಿಗೆ ಮಾಡ್ತೀವಿ, ಗೌರಿ ಗಣೇಶ ಹಬ್ಬಕ್ಕೆ ಕಡುಬು, ಮೋದಕ.
ಹೌದು ಹೌದು.
ಅದೆಲ್ಲ ತಪ್ಪಿಸಲ್ಲ. ಬಾಳೆಎಲೆ ಊಟ ಮಾಡೋ ಪದ್ಧತಿ ಅದೆಷ್ಟು ಚೆನ್ನಾಗಿದೆ ಅಲ್ವಾ? ಅದು ಬರೀ ಸಂಪ್ರದಾಯ ಅಲ್ಲ, ಆರೋಗ್ಯಕ್ಕೂ ಒಳ್ಳೇದು, ಪರಿಸರಕ್ಕೂ ಹಾನಿ ಇಲ್ಲ.
ಖಂಡಿತ. ಈಗಿನ ಕಾಲದಲ್ಲಿ ಸಿಟೀಸ್ನಲ್ಲಿ ಪಿಜ್ಜಾ, ಪಾಸ್ತಾ ಎಲ್ಲ ಸಿಗುತ್ತೆ ಬಿಡಿ, ಫ್ಯೂಷನ್ ಫುಡ್ ಅಂತಾರೆ.
ಹ್ಮ್.
ಆದ್ರೆ ಇನ್ನೊಂದ್ ಕಡೆ ನಮ್ಮ ರಾಗಿ, ನವಣೆ, ಸಜ್ಜೆ ಈ ಸಿರಿಧಾನ್ಯಗಳ ಬಗ್ಗೆ ಜನರಿಗೆ ಮತ್ತೆ ಅರಿವು ಬರ್ತಾ ಇದೆ.
ಹೌದು, ಅದು ತುಂಬಾ ಒಳ್ಳೆ ಬೆಳವಣಿಗೆ ಆರೋಗ್ಯದ ದೃಷ್ಟಿಯಿಂದ, ಮತ್ತೆ ನಮ್ಮ ರೈತರಿಗೂ ಒಳ್ಳೇದು, ಯಾಕಂದ್ರೆ ಇವು ಕಡಿಮೆ ನೀರಲ್ಲಿ ಬೆಳೀತವೆ.
ಹೌದು.
ಆದ್ರೆ ಒಂದು ಸವಾಲು ಅಂದ್ರೆ ಇವುಗಳನ್ನ ಪ್ರಾಸೆಸ್ ಮಾಡೋದು ಮತ್ತೆ ಸಿಟಿ ಜನರಿಗೆ ಇದನ್ನು ರೆಗ್ಯುಲರ್ ಆಗಿ ಬಳಸೋ ಹಾಗೆ ಮಾಡೋದು, ಅದು ಸ್ವಲ್ಪ ಕಷ್ಟ ಇದೆ ಇನ್ನು.
ಸರಿ, ಒಟ್ಟಿನಲ್ಲಿ ಹೇಳೋದಾದ್ರೆ ಕರ್ನಾಟಕದ ಆಹಾರ ಅಂದ್ರೆ ಬರೀ ತಿಂಡಿ ತಿನಿಸುಗಳ ಲಿಸ್ಟ್ ಅಲ್ಲ.
ಖಂಡಿತ ಅಲ್ಲ.
ಅದು ನಮ್ಮ ನಾಡಿನ ಭೂಮಿ, ಇಲ್ಲಿನ ಇತಿಹಾಸ, ಜನರ ನಂಬಿಕೆಗಳು, ಅವರ ಜೀವನ ಎಲ್ಲವನ್ನೂ ಹೇಳೋ ಒಂದು ಕನ್ನಡಿ ಇದ್ದಾಗೆ. ಪ್ರತಿ ತುತ್ತಿನಲ್ಲೂ ಒಂದು ಕಥೆ ಇದೆ.
ನಿಜ.
ಆಹಾರ ಅನ್ನೋದು ನಿಂತ ನೀರಲ್ಲ, ಅದು ಯಾವಾಗ್ಲೂ ಬದಲಾಗ್ತಾನೇ ಇರುತ್ತೆ. ಈಗ ಗ್ಲೋಬಲೈಸೇಷನ್ನಿಂದ ಹೊಸ ಹೊಸ ರುಚಿಗಳು, ಹೊಸ ಟ್ರೆಂಡ್ಸ್ ಎಲ್ಲ ಬರ್ತಾನೇ ಇವೆ.
ಹೌದು.
ಆದ್ರೆ ಈ ಬದಲಾವಣೆಗಳ ಮಧ್ಯೆ ನಮ್ಮದೇ ಆದ ವಿಶೇಷವಾದ ತಲೆಮಾರುಗಳಿಂದ ಬಂದಿರೋ ನಮ್ಮ ಲೋಕಲ್ ರುಚಿಗಳನ್ನ, ಅದರ ಹಿಂದಿರೋ ನಾಲೆಜ್ ಇದೆಯಲ್ಲ, ಅದನ್ನು ಹೇಗೆ ಉಳಿಸ್ಕೊಳ್ಳೋದು, ಮುಂದಿನ ಜನರೇಷನ್ಗೆ ಅದನ್ನು ಹೇಗೆ ತಲುಪಿಸೋದು, ಇದು ನಾವು ಯೋಚನೆ ಮಾಡ್ಬೇಕಾದ ವಿಷಯ ಅನ್ಸುತ್ತೆ.